ರಾಯಬಾಗ್ ತಾಲೂಕಿನ ಕಂಕನವಾಡಿ ಪಟ್ಟಣದಲ್ಲಿ ಬೀದಿ ದೀಪಗಳ ಸಮಸ್ಯೆ. ಕಂಕನವಾಡಿ ಪಟ್ಟಣದಲ್ಲಿ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ತಮಗೆ ಎಲ್ಲಿ ಬೇಕಂದ್ರೆ ಅಲ್ಲಿ ಬಲ್ಬುಗಳನ್ನು ಹಾಕಿದ್ದಾರೆ. ಕೆಲವೊಂದು ಬೀದಿಗಳಲ್ಲಿ ಮರ್ಕ್ಯುರಿ ಬಲ್ಬ್ಗಳು, ಇನ್ನು ಕೆಲವೊಂದು ಬೀದಿಗಳಲ್ಲಿ LED ಬಲ್ಬ್ಗಳು ಹಾಕಿದ್ದಾರೆ. ಕೆಲವೊಂದು ಬೀದಿಗಳಲ್ಲಿ ಬಲ್ಬ್ಗಳು ಇದ್ರೂ ಕಾರ್ಯ ಮಾಡುತ್ತಿಲ್ಲ, ಹೋದ ಬಲ್ಬ್ಗಳನ್ನು ಹಾಕುವುದಿಲ್ಲ. ಬೀದಿ ಬೀದಿಗಳಲ್ಲಿ ಕತ್ತಲು ಆವರಿಸಿಕೊಂಡಿದೆ. ಇದಕ್ಕೆ ಹೇಳುವವರು ಕೇಳುವವರು ಯಾರೂ ಇಲ್ಲ. ಇಷ್ಟೊಂದು ಹದಗೆಟ್ಟಿರುವ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳನ್ನು ಪ್ರಶ್ನಿಸುವವರು ಯಾರು? ಸಾರ್ವಜನಿಕರು ಕೇಳಿದ್ರೆ ಆಯ್ತಪ್ಪ ಮಾಡ್ತೀವಿ, ಯಾವಾಗ ಮಾಡ್ತೀರಾ ಎಂದು ಪ್ರಶ್ನಿದ್ರೆ ಆಯ್ತು ಹೋಗಪ್ಪ ಹೋಗು, ಅದೇ ಕೆಲಸದಲ್ಲಿದ್ದೀವಿ ಎಂದು ಉಡಾಪೆ ಉತ್ತರ ಕೊಡುತ್ತಾರೆ ಅಂತೆ. ಹಾಗಾದರೆ ಈ ಸಮಸ್ಯೆ ಪರಿಹರಿಸುವರು ಯಾರು? ಇದಕ್ಕೆ ಸಾರ್ವಜನಿಕರ ಉತ್ತರ ಹೀಗಿದೆ, ನೀವೇ ನೋಡಿ ವೀಕ್ಷಕರೇ. ವರದಿಗಾರರು Vittal Bhajantri, UK1 NEWS, Belagavi.
ಮೊದಲು ಗ್ರಾಮ ಪಂಚಾಯತಿ ಇತ್ತದ ಕಂಕನವಾಡಿ, ಇವಾಗ ಪಟ್ಟಣ ಪಂಚಾಯತಿ ಆಗೈತಿ. ಏನು ಊರಾಗ ಬೀದಿದ ದೀಪಗಳದ ಸಮಸ್ಯೆ ಐತಿ ಅಂತೇಳಿ ಊರಾಗ ಒಳಗೆ ಎಲ್ಲಾರ್ದು ಕೇಳಿ ಬರತೈತಿ. ನೀವೇ ಇದಕ್ಕೆ ಏನು ಹೇಳ್ತೀರಿ?
ಯಾಕಪ್ಪ ಅಂದ್ರೆ ರೀ, ಮೊದಲು ಇದು ಗ್ರಾಮ ಪಂಚಾಯತ್ದಾಗ ಅಲ್ಲಿ ಇಲ್ಲಿ ಸ್ವಲ್ಪ ಸಣ್ಣ ಬಲ್ಲ ಹಚ್ಕೋತ ಮಾಡ್ಕೋತ ಇರ್ತೀವಿ ರೀ. ಆದ್ರೆ ಈಗ ಪಟ್ಟಣ ಪಂಚಾಯತಿ ಆದ್ರೆ ಇದು ಪಟ್ಟಣ ಆಗೈತಿಲ್ಲೋ ನಮಗೆ ಗೊತ್ತಿಲ್ಲ. ಆದ್ರೆ ಬೀದಿ ಲೈಟ್ ಅಂದ್ರೆ ಈಗ ಯಾರ್ಯಾರೇ ಹೇಳ್ರಂದ್ರೆ ಅಲ್ಲಿ ಸ್ವಲ್ಪ ದೊಡ್ಡ ಬಲ್ ಹಚ್ತಾರೋ, ಯಾರು ಹೇಳಿಕ ಸಣ್ಣ ಬಲ್ ಹಚ್ಚಿ ಹೋಗಿಬಿಡ್ತಾರೋ. ಅವಾಗ ಯಾವಾಗ ಹಾರ್ತೈತಿ ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. ಆದ್ರೆ ಅವೆಲ್ಲ ಬಂದು ಬಿದ್ದಿದ್ದವು. ಮತ್ತು ಈಗ ದಾರಿ ದೀಪ ಅಂದ್ರೆ ನಾವು ಸಂಜೆ ಆತಂದ್ರೆ ನಮ್ಮ ಕಡೆ ಎಲ್ಲ ಅಡವಿ ನಾಯಿಗಳಾಗಲಿ ನರಿ ಇವೆಲ್ಲ ಜಾಸ್ತಿ. ಆದರೂ ಕೂಡ ಸಮಸ್ಯೆ ಹಿಂಗೆ ಆಕೈತಿ ಜನ್ರಿಗೆ ಅನ್ನೋದು ನಮಗೆ ಗೊತ್ತಿಲ್ಲ. ಆದ್ರೆ ಯಾರೂ ಇದನ್ನು ಮುಂದೆ ಬಂದು ಯಾವ ಚೀಫ್ ಆಫೀಸರ್ ಅದನ್ನು ಸ್ವಲ್ಪ ಅದನ್ನು ತಲೆಗೆ ತೊಗೊಂಡಿಲ್ಲ. ಆದ್ರೂ ಮ್ಯಾಗಿನ ಅಧಿಕಾರಿಗಳು ಇದನ್ನು ಸ್ವಲ್ಪ ತಲೆಯಾಗ ತೊಗೋಬೇಕಾಕೈತಿ. ಮತ್ತೊಂದು ಮಾತ್ರ ಅದು ಹೈಸ್ಕೂಲ್ದಿಂತ್ರ ಚೈತನ್ಯ ಆಶ್ರಮ ತನಕ ಆ ಬೀದಿ ಲೈಟ್ ಬರಬೇಕಾಗಿತ್ತು. ಆದರೂ ಕೂಡ ಆ ಕೆನಾಲ್ದಿಂತ್ರ ಬಂದು ಇಲ್ಲಿ ಆಶ್ರಮಕ್ಕೆ ಬಂದು ನಿಂತೈತಿ. ಆದ್ರೆ ಊರಾಗ ಒಂದು ದೊಡ್ಡ ಲೈಟದೊಂದು ಹಾಕಿಬಿಟ್ಟಿದ್ರೆ ಆದ್ರೂ ಸರಿಯಾಗಿ ಯಾವ ಹತ್ತಾಕೈತಿಲ್ಲ. ಆದ್ರೆ ಇದ್ರ ಬದಲು ಒಂದಿಟ ಮ್ಯಾಗಿನ ಅಧಿಕಾರಿಗಳು ಭಾಳ ಕೇರ್ ತೊಗೋಬೇಕಾಗೈತ್ರಿ. ಆದರೆ ಇದು ಪಟ್ಟಣ ಆಗೈತಿಲ್ಲೋ ನಮಗೆ ಗೊತ್ತಿಲ್ಲ, ಆ ಟೈಪ್ ಮಾಡಾಕತ್ತಿದಾರು. ಇದ್ರ ಸಂಬಂಧ ಭಾಳ ಸಮಸ್ಯೆ ನಡ್ದೈತಿ ನಮಗೆ. ಆದ್ರೆ ಇದನ್ನು ಮೇಲಾಧಿಕಾರಿಗಳು ಬಂದು ಚೀಫ್ ಆಫೀಸರ್ಗೆ ಈ ರಾಯಬಾಗ್ ತಾಲೂಕಿನ ನಮ್ಮ ಕಂಕನವಾಡಿ ಪಟ್ಟಣ ಪಂಚಾಯತಿ ಮ್ಯಾಗ ಸ್ವಲ್ಪ ಒಂದಿಟ ಕೇರ್ ಮಾಡ್ಬೇಕಂತಂದು ವಿನಂತಿಯನ್ನು ಮಾಡ್ಕೋತೀನಿ.
ಈಗ ಇದ್ರ ಬದಲು ಕಂಪ್ಲೇಂಟ್ ಅದೇನು ಪಟ್ಟಣ ಪಂಚಾಯತಿಗೆ ಹೋಗಿ ಮೇಡಮ್ಗೆ ಏನು ಮಾಡ್ಯಾರೋ ಚೀಫ್ ಆಫೀಸರ್ಗೆ?
ಈಗಾಗಲೇ ಮುಖಂಡರು ಎಲ್ಲರೂ ಕೂಡಿ ಹೇಳಿದ್ರು. ಆದರೂ ಕೂಡ ಇದನ್ನು ಯಾರೂ ಕೇರ್ ಮಾಡಲಿಲ್ಲ ರೀ. ಯಾಕಂದ್ರೆ ಯಾವ ನಮ್ಮ ಗ್ರಾಮ ದೇವರಾದಂಥ ಹಲಸಿದ್ನಾಥ ಜಾತ್ರೆ ಚಾಲೂ ಆಗ್ತೈತಿ. ಆದರೂ ಕೂಡ ಆ ಗುಡಿ ಮುಂದಾಗಲಿ, ಸೈಡ್ಗೆ ಹಾದಿ ಹಿಡ್ದ ಆಗಲಿ, ಯಾವುದೂ ಲೈಟ್ ಅಸ್ತವ್ಯಸ್ತ ಅದಾವ್ರಿ. ಎಲ್ಲರೂ ಸರಿಯಾಗಿ ಯಾರೂ ಅದನ್ನು ಕೇರ್ ಮಾಡಿಲ್ಲ ರೀ. ಆದ್ರೆ ಈಗ ಮೇಲಾಧಿಕಾರಿಗಳಿಗೆ ನಾವು ಏನಾರೇ ಏನಾರೇ ಹೇಳಬೇಕಾದ್ರೆ ಅವ್ರು ಇವ್ರು ಮಾಡ್ರಿ, ಎಲ್ಲರೂ ದೊಡ್ಡ ಮಂದಿನ ನೋಡ್ಕೊಂಡು ಆ ಕಡೆ ಈ ಕಡೆ ಮಾಡ್ತಾರೆ. ದೇವ್ರ ಗುಡಿ ಅಥವಾ ಈ ದೇವಸ್ಥಾನ ಅನ್ನೋದು ಯಾರಿಗೂ ಅದರ ಲಕ್ಷಣ ಇಲ್ಲ. ಆಫೀಸರ್ಗಳು ಅದನ್ನು ಕೇರ ಮಾಡುವಾರು. ಸುಧಾರಣೆ ಅನ್ನೋದು ಅಷ್ಟು ನಮಗೆ ಗೊತ್ತಾಗಿಲ್ಲ ಅದು. ಇನ್ನೇನು ಸುಧಾರಣೆ ಮಾಡ್ತಾರಲ್ಲೋ ಗೊತ್ತಿಲ್ಲ. ಮ್ಯಾಗಿನ ಅಧಿಕಾರಿಗಳು ಇದ್ರ ಮೊದಲ ಒಂದು ಸ್ವಲ್ಪ ಕೇರ್ ತೊಗೋಬೇಕಂತಂದು ನಿಮ್ಮಲ್ಲಿ ವಿನಂತಿ ಮಾಡಿ ಕೇಳ್ಕೊತಿದ್ದೀನಿ. ಯಾವ ನನ್ನ ಕಂಕನವಾಡಿ ಗ್ರಾಮದ ಮೊನ್ನೆ ಮೊನ್ನೆ ಒಂದು 20-25 ದಿವಸದಿಂದ ಅಧ್ಯಕ್ಷರಾದಂಥವರು ಪ್ರಕಾಶ್ ಹುಕ್ಕೇರಿ ಅವರು ಕೂಡ ಅವ್ರ ಗಮನಕ್ಕೆ ಇದು ಬಂದೈತಿಲ್ಲೋ ಗೊತ್ತಿಲ್ಲ. ಆದ್ರೆ ಈಗ ಹಾಲಸಿದ್ದೇಶ್ವರ ದೇವಸ್ಥಾನದಿಂದ ವಿಠ್ಠಲ ದೇವರ ಮಂದಿರ ತನಕ ಯಾವುದೂ ಲೈಟ್ ವ್ಯವಸ್ಥೆ ಇಲ್ಲ. ಆದ್ರೆ ಆ ಹಾಲಸಿದ್ದೇಶ್ವರ ಗುಡಿಯಾಗಲಿ, ವಿಠ್ಠಲ ದೇವ್ರ ಗುಡಿಯಾಗಲಿ ಯಾವುದೋ ಬಲ್ಲಿನ ವ್ಯವಸ್ಥೆ ಇಲ್ಲ. ಆದ್ರೂ ಅವರ ಗಮನಕ್ಕೆ ಬಂದ ನಂತರ ಅವ್ರು ತೊಗೊಂಡು ಚೀಫ್ ಆಫೀಸರ್ಗೆ ಹೇಳಿ ಇದನ್ನು ಗಮನಕ್ಕೆ ತರ್ತಾರೆ ಅನ್ನೋದು ನಮಗೆ ನಂಬಿಕೆ ಐತಿ. ಆದ್ರೆ ಈಗಿನ ಅಸ್ತವ್ಯಸ್ತದಿಂದ ಇದು ಎಷ್ಟು ನಾವು ಈ ಕತ್ತಲೊಳಗೆ ಹೋಗ್ಬೇಕಂತಂದ್ರೆ ಇವ್ರು ಒಂದು ಬೆಳಕಾಚೋ ಕೆಲಸ ಇವ್ರು ಮಾಡ್ಬೇಕಂತಂದು ನಿಮ್ಮಲ್ಲ ವಿನಂತಿ ಮಾಡ್ತೀನಿ.
ತಮ್ಮ ಹೆಸರು?
ನಾ ಸಿದ್ದಾರೂಢ ಪೂಜಾರಿ ರೀ.